ನಮಸ್ಕಾರ ಸ್ನೇಹಿತರೆ, Logical Astro Vastu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಷ್ಟು ದಿವಸ ಸ್ವಲ್ಪ ಕೆಲವೊಂದು ಕಾರಣಗಳಿಂದಾಗಿ ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಇನ್ನು ಮುಂದೆ ಆದಷ್ಟು ಒಂದು ವಾರಕ್ಕಾದರೂ ಒಂದು ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದಕ್ಕಿಂತ ಮುಂಚೆಗೆ ಅಸ್ಟ್ರೋ ವಾಸ್ತು ರಿಲೇಟೆಡ್ ಆಗಿ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೆ, ನೀವು ಅದನ್ನು ನೋಡ್ತಿರ್ಬೋದು ಅನಿಸುತ್ತೆ. ನೋಡಿಲ್ಲ ಅಂದರೆ ಮತ್ತೆ ಒಂದ್ಸರಿ ನಮ್ಮ ಚಾನಲ್ಗೆ ಹೋಗಿ ಒಂದೊಂದಾಗಿ ನೋಡ್ತಾ ಹೋಗಿ. ಅದರಲ್ಲಿ ಪ್ರಮುಖವಾಗಿ ಕಿಚನನ್ನು ನಾವು ಯಾವ ಡೈರೆಕ್ಷನ್ ಮಾಡೋದ್ರಿಂದ ನಮಗೆ ಒಳ್ಳೆಯ ಅಥವಾ ಅಶುಭ ಫಲಗಳನ್ನು ನೋಡ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದಾದಮೇಲೆ ವಾಷಿಂಗ್ ಮಿಷಿನನ್ನು ಯಾವ ಡೈರೆಕ್ಷನಲ್ಲಿಟ್ಟರೆ ನಮಗೆ ಏನು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆಯೂ ಸಹ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಿದ್ರೆ ಹಾಕ್ತೀನಿ, ಒಂದ್ಸರಿ ಹೋಗಿ ನೀವು ಅದನ್ನು ನೋಡ್ಬೋದು. ಇವತ್ತಿನ ಒಂದು ವಿಷಯ ಕಾಂಟೆಂಟ್ ಅಂದರೆ ಟೆಲಿವಿಷನ್, ಟಿ ವಿ, ದೂರದರ್ಶನ ಅಂತ ನಾವೇನು ಕರಿತೀವಿ, ಈ ಒಂದು ಉಪಕರಣವನ್ನು ನಮ್ಮ ಮನೆಯ ಯಾವ ಭಾಗದಲ್ಲಿಟ್ಟರೆ ಅದು ಹೆಚ್ಚಾಗಿ ನಮಗೆ ಒಳ್ಳೆಯ ಫಲವನ್ನು ಕೊಡುತ್ತೆ, ಯಾವ ಭಾಗದಲ್ಲಿಟ್ಟರೆ ಅದರಿಂದ ನಮಗೆ ನಕಾರಾತ್ಮಕ ಫಲಗಳನ್ನು ನಾವು ನೋಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡೋದಿಲ್ಲ ಥರ ನೋಡಿ. ಮೊದಲನೇದಾಗಿ ಟೆಲಿವಿಷನ್ ಅಂದರೆ ಏನು, ಇದನ್ನು ನಾವು ತಿಳ್ಕೊಬೇಕಾಗಿರುವಂಥದ್ದು. ಇದು ಮುಖ್ಯವಾಗಿ ಒಂದು ಎಂಟರ್ಟೈನ್ಮೆಂಟ್ ಅಂದರೆ ಮನರಂಜನೆಗೆ, ಸ್ಪೋರ್ಟ್ಸು ಮತ್ತು ಜಾಹೀರಾತುಗಳು ಅಂದರೆ ಅಡ್ವರ್ಟೈಸ್ಮೆಂಟ್ಸ್ಗಳು, ಈ ಥರದನ್ನು ನೋಡಲಿಕ್ಕೋಸ್ಕರ ಉಪಯೋಗಿಸುವಂಥ ಒಂದು ಮೀಡಿಯೇಟರ್ ಅಂತ ಅಂದ್ಬಿಟ್ಟು ನಾವು ಕರೀಬೋದು. ಈ ಒಂದು ಟೆಲಿವಿಷನನ್ನು ನಾವು ನಮ್ಮ ಮನೆಯ ಯಾವ ಭಾಗದಲ್ಲಿಟ್ಟರೆ ಯಾವ ಫಲವನ್ನು ನಾವು ಅನುಭವಿಸ್ತೀವಿ ಅನ್ನೋದು ಇವತ್ತಿನ ಈ ವಿಡಿಯೋದ ಒಂದು ಇಂಪಾರ್ಟೆನ್ಸ್. ಅದಕ್ಕಿಂತ ಮೊದಲು ಹೊಸದಾಗಿ ಬಂದಿರುವಂತಹ ವೀಕ್ಷಕರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದು ವಿಡಿಯೋ ಚೆನ್ನಾಗಿ ಅನಿಸಿದರೆ ಇದನ್ನು ಲೈಕ್ ಮಾಡಿ, ಹಾಗೆ ಬೇರೆ ಯಾರಿಗಾದರೂ ನೀವು ಇದನ್ನು ಶೇರ್ ಮಾಡೋಗಿದ್ದರೆ ಶೇರ್ ಸಹ ಮಾಡ್ಬೋದು. ಬನ್ನಿ ಇವತ್ತ ಒಂದು ವಿಷಯಕ್ಕೆ ನಾವು ಬರೋಣ. ಅದಕ್ಕಿಂತ ಮೊದಲು ಯಾರಾದರೂ ನಮ್ಮ ಸರ್ವೀಸನ್ನು ತಗೋಬೇಕು ಅಂತೇಳಿ ಇಷ್ಟಪಡ್ತೀರಾ ಅಂಥವರು ಈ ನಂಬರ್ಗೆ ಆಸ್ಟ್ರಾಲಜಿ ರಿಲೇಟೆಡ್ ಆಗಿರ್ಬೋದು ಅಥವಾ ಅಸ್ಟ್ರೋ ವಾಸ್ತು ಅಥವಾ ನ್ಯೂಮರಾಲಜಿ ರಿಲೇಟೆಡ್ ಎನಿ ಕ್ವಶನ್ಸ್ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ನಂಬರಿಗೆ ನಿಮ್ಮ ಬರ್ತ್ ಡೀಟೇಲ್ಸನ್ನು ಬರೆದು ಜೊತೆಗೆ ನಿಮ್ಮ ಮನೆಯ ನಕ್ಷೆಯನ್ನು ಪಿ ಡಿ ಎಫ್ ಫಾರ್ಮೆಟಲ್ಲಿ ಹಾಕಿ ಈ ನಂಬರಿಗೆ ವಾಟ್ಸಾಪ್ ಮಾಡೋದ್ರಿಂದ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಬನ್ನಿ ಇವತ್ತಿನ ನಾವು ವಿಷಯಕ್ಕೆ ಬರೋಣ. ಈಗೇನಾದರೂ ನಾವು ಟಿ ವಿಯನ್ನು ನಾರ್ತಲ್ಲಿ ಅಂದರೆ ಉತ್ತರ ದಿಕ್ಕಲ್ಲಿಟ್ಟರೆ ಅದರಿಂದ ಏನು ಫಲ ಸಿಗುತ್ತೆ ಅಂತೇಳಿ. ಉತ್ತರ ದಿಕ್ಕು ಅಂತಂದರೆ ನ್ಯೂ ಆಪರ್ಚುನಿಟೀಸ್ ಅಂತ ಹೇಳ್ತಾರೆ, ಹೊಸ ಹೊಸ ಅವಕಾಶಗಳು ಅಂತೇಳಿ. ಈ ಒಂದು ಡೈರೆಕ್ಷನ್ನಲ್ಲಿ ನಾವು ಟೆಲಿವಿಷನ್ನ ಇಡೋದ್ರಿಂದ ನಮಗೆ ಒಳ್ಳೆಯ ಅವಕಾಶಗಳನ್ನು ನಾವು ನೋಡ್ಬೋದು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಶೋಗಳನ್ನು ನೋಡೋದು, ಈ ಥರದ ಇದಕ್ಕೆ ಸಂಬಂಧಪಟ್ಟಂಥ ಟಿ ವಿ ಶೋಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಎರಡನೇದಾಗಿ ಅಂದರೆ ಎರಡನೇ ದಿಕ್ಕು ಅಂದರೆ ಎನ್ ಎನ್ ಇ ಅಂತೇಳಿ, ಅಂದರೆ ಉತ್ತರದಲ್ಲಿ ಇರುವಂಥ ಈಶಾನ್ಯ. ಇಲ್ಲಿಟ್ಟರೆ ನಾವು ಆರೋಗ್ಯದ ಬಗ್ಗೆ ತುಂಬ ಹೆಚ್ಚಾಗಿ ಗಮನವನ್ನು ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ she T V ಶೋಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಅದಾದಮೇಲೆ ಈಶಾನ್ಯದಲ್ಲಿದ್ದರೆ ಮೆಡಿಟೇಷನ್ ಮಾಡುವಂಥದ್ದು, ಮತ್ತು ಹೇಗೆ ನಮ್ಮ ಧ್ಯಾನವನ್ನು ಇಟ್ಕೊಬೇಕು, ನಮ್ಮ ಮೈಂಡನ್ನು ಯಾವ ಥರ ಕ್ಲಾರಿಟಿಯಾಗಿ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ಜಾಸ್ತಿ ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಅದಾದಮೇಲೆ ಇ ಎನ್ ಇ ಅಂತೇಳಿ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತೇಳಿ, ಇದು one of the best direction T ವಿಯನ್ನು ಇಡಲಿಕ್ಕೆ. ಏನಕ್ಕೆ ಅಂದರೆ ಈ ಜಾಗದಲ್ಲಿ ಇಡೋದ್ರಿಂದ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಸಹ ಖುಷಿಯಾಗಿ ಸಂತೋಷವಾಗಿ ತಮ್ಮ ಜೀವನವನ್ನು ಕಳಿಬೋದು. ಇದಾದಮೇಲೆ ನೆಕ್ಸ್ಟ್ ಬರುವಂಥ ಒಂದು ದಿಕ್ಕು ಅಂತಂದರೆ ಪೂರ್ವ ದಿಕ್ಕು. ಈ ದಿಕ್ಕಲ್ಲಿ ನೀವೇನಾದರೂ ಟಿ ವಿಯನ್ನು ಇಟ್ಟರೆ ಈ ಮನೆಯಲ್ಲಿ ಇರುವಂಥ ಸದಸ್ಯರು ಬರೀ ನ್ಯೂಸ್ ನೋಡ್ತಾ ಇರ್ತಾರೆ. ಸಮಾಜದ ಬಗ್ಗೆ, ಸರ್ಕಾರದ ಬಗ್ಗೆ ಏನಾದರೂ ತಿಳ್ಕೊಳ್ಳುವಂತಹ ಕುತೂಹಲ ಮತ್ತು ರಾಜಕೀಯದಲ್ಲಿ ಇರುವ ವ್ಯಕ್ತಿಗಳಿಗೆ ಈ ಝೋನ್ ತುಂಬ ಒಳ್ಳೆಯದಾಗಿರುತ್ತೆ. ಅದಾದಮೇಲೆ ಇ ಎಸ್ ಅಂತೇಳಿ, ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತ ಕರೀತಾರೆ. ಈ ದಿಕ್ಕಿನಲ್ಲಿದ್ದರೆ ಆ ಮನೇಲಿರುವಂಥ ಸದಸ್ಯರು ಬರೀ ಡಿಸ್ಕವರಿ ನೋಡುವಂಥದ್ದು, ಮಿಸ್ಟ್ರಿ ಇರೋವಂಥ ನೋಡುವಂಥದ್ದು, ಹಿಸ್ಟ್ರಿ ಸಂಬಂಧಪಟ್ಟಂತಹ ಶೋಗಳನ್ನು ನೋಡುವಂಥದ್ದು, ಮತ್ತು ಅದರಿಂದ ಆತಂಕ, ಭಯ ಇವುಗಳನ್ನು ಹೊರಹೊಮ್ಮಲಿಕ್ಕೂ ಸಹ ಇದು ತುಂಬ ಸಹಾಯ ಮಾಡುತ್ತೆ. ಈ ಅದಕ್ಕೋಸ್ಕರ ಇದನ್ನು ಸಹ ಒಂದು ಬೆಸ್ಟ್ ಡೈರೆಕ್ಷನ್ ಅಂತೇಳಿ ನಾವು ಕರಿಬೋದು. ಅದಾದಮೇಲೆ ಸೌತ್ ಈಸ್ಟ್ ಡೈರೆಕ್ಷನ್ ಬರುತ್ತೆ. ಅಂದರೆ ಆಗ್ನೇಯ ದಿಕ್ಕಲ್ಲಿ ಏನಾದರೂ ನಾವು ಇಟ್ಟರೆ ಇದರಿಂದ ನಾವು ಹಣವನ್ನು ಸಂಪಾದಿಸುವಂತಹ ಶೋಗಳನ್ನು ಹೆಚ್ಚಾಗಿ ನಾವು ನೋಡ್ತೀವಿ. ಜೊತೆಗೆ ಕ್ರೈಮ್ ಸ್ಟೋರಿಗಳನ್ನು, ಆ್ಯಕ್ಷನ್ ಮೂವಿಗಳನ್ನು ಮೂವಿಗಳನ್ನು ಈ ತರಹದ ಮೂವಿಗಳನ್ನು ನೋಡಲಿಕ್ಕೆ ನಾವು ಜಾಸ್ತಿ ಇಷ್ಟಪಡ್ತೀವಿ. ಆಮೇಲೆ ಎಸ್ ಎಸ್ ಸಿ ಅಂತಾರೆ, ಇದನ್ನು ಫಿಟ್ನೆಸ್ ಝೋನ್ ಅಂತಲೂ ಸಹ ಕರೀತಾರೆ. ಈ ಝೋನಲ್ಲಿ ಏನಾದ್ರೂ ಟಿ ವಿಯನ್ನು ನೀವು ಇಟ್ಟಿದ್ದರೆ ಮನೆಯಲ್ಲಿರುವಂಥ ಜನರೆಲ್ಲ ಟಿ ವಿ ನೋಡ್ಕೊಂಬಿಟ್ಟು ಬರೀ ಯೋಗ ಮಾಡೋವಂಥದ್ದು, ಜಿಮ್ ಮಾಡೋವಂಥದ್ದು, ಈ ಥರ ಆ್ಯಕ್ಟಿವಿಟಿಗಳನ್ನು ಜಾಸ್ತಿ ಮಾಡ್ತಾ ಇರ್ತಾರೆ. ಅದಾದಮೇಲೆ ಸೌತಲ್ಲಿದ್ದರೆ ಇದು ಫೀಲಿಂಗ್ ಕಂಫರ್ಟಬಲ್ ಅಂತ ಕರೀತಾರೆ. ತುಂಬ ಒಳ್ಳೆಯ ಒಂದು ಕಂಫರ್ಟಬಲ್ ಸಿಗುತ್ತೆ, ಆರಾಮ್ ಸಿಗುತ್ತೆ, ಸಂತೋಷ, ನಿದ್ದೆ ಒಳ್ಳೆ ಚೆನ್ನಾಗಾಗುತ್ತೆ. ಮತ್ತು ಆ ಒಂದು ಝೋನಲ್ಲಿ ಏನಾದರೂ ಟಿ ವಿ ಇದ್ದರೆ ಆ ಜನಗಳು ಏನು ಮಾಡ್ತಾರೆ, ತನ್ನನ್ನು ನಾವು ಹೇಗೆ ಫೇಮಸ್ ಮಾಡ್ಕೊಳೋದು, ಏನು ಮಾಡೋದ್ರಿಂದ ನಮ್ಮ ಹೆಸರು ಜ ಸಮಾಜದಲ್ಲಿ ಮೇಲಕ್ಕೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಇದಾದಮೇಲೆ ಮುಂದಿನ ಒಂದು ಡೈರೆಕ್ಷನ್ ಅಂತಂದರೆ ಎಸ್ ಎಸ್ ಡಬ್ಲ್ಯೂ ಅಂತೇಳಿ. ಎಸ್ ಎಸ್ ಡಬ್ಲ್ಯೂ ಅಂದರೆ ಸೌತ್ ಆಫ್ ಸೌತ್ ವೆಸ್ಟ್ ಅಂತಾರೆ. ಅಂದರೆ ದಕ್ಷಿಣದ ಕಡೆ ಇರುವಂಥ ನೈಋತ್ಯ. ಇಲ್ಲಿ ಏನಾದರೂ ಟಿ ವಿ ಇಟ್ಟರೆ ಏನಾಗುತ್ತೆ ಅಂದರೆ ಆ ಮನೆಗಿರುವಂಥ ಜನ ಎಲ್ಲ ತಮ್ಮ ಕೆಲಸ ಬಿಟ್ಟು ಬರೀ ಟಿ ವಿ ನೋಡ್ತಾ ಇರ್ತಾರೆ. ಆ ಟಿ ವಿನಲ್ಲಿ ಯಾವುದಾದ್ರೂ ಇನ್ವೆಸ್ಟ್ ಮಾಡೋವಂಥ ಯಾವುದಾದ್ರು ಶೋ ಬರ್ತಾ ಇದೆ ಅಂದರೆ ಅದನ್ನು ನೋಡಿ ಅದೇ ಥರ ಇನ್ವೆಸ್ಟ್ ಮಾಡಿ ಅದರಿಂದ ಲಾಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಅದರಿಂದ ತಮ್ಮ ಸಮಯ ಮತ್ತು ಹಣ ಎರಡನ್ನೂ ವೇಸ್ಟ್ ಮಾಡ್ಕೊತಾರೆ. ಜೊತೆಗೆ ಇಲ್ಲಿ ಟಿ ವಿ ಯಾವಾಗಲೂ ರಿಪೇರಿಂಗ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಈ ಡೈರೆಕ್ಷನಲ್ಲಿ ಟಿ ವಿನ ಇಡಬಾರ್ದು. ಇದಾದಮೇಲೆ ಮುಂದಿನ ಡೈರೆಕ್ಷನ್ ಅಂದರೆ ಸೌತ್ ವೆಸ್ಟಲ್ಲಿ, ಅಂದರೆ ನೈಋತ್ಯ. ಈ ದಿಕ್ಕಲ್ಲಿ ಟಿ ವಿ ಇಟ್ಟರೆ ಆ ಮನೆಯಲ್ಲಿರೋ ಜನರಿಗೆ ತಮ್ಮ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ಕೊಳ್ಳುವಂಥ ಶೋಗಳನ್ನು ಜಾಸ್ತಿ ನೋಡ್ತಾ ಇರ್ತಾರೆ. ಮತ್ತು ಅದು ಅವರಿಗೆ ಇಷ್ಟವೂ ಆಗುತ್ತೆ. ಇದು ಅವರಿಗೆ ಒಂದು ಒಳ್ಳೆ ಟೂಲಾಗಿ ಕೆಲಸ ಮಾಡಿಕೊಡುತ್ತೆ. ಅದಾದಮೇಲೆ ನೆಕ್ಸ್ಟ್ ಡೈರೆಕ್ಷನ್ ಬಂದ್ಬಿಟ್ಟು ಪಶ್ಚಿಮ ಕಡೆ ಇರುವಂಥ ನೈಋತ್ಯ, ಅಂದರೆ ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಂತ ಕರೀತಾರೆ. ಈ ದಿಕ್ಕಲ್ಲಿ ಏನಾದ್ರೂ ಟಿ ವಿ ಇದ್ದರೆ ಆ ಮನೆಯಲ್ಲಿರುವಂಥ ಮಕ್ಕಳು ಓದನ್ನು ಬಿಟ್ಬಿಟ್ಟು ಬರೀ ಕಾರ್ಟೂನ್ ಚಾನಲ್ ಟಿ ವಿಗಳು ನೋಡ್ಕೊತ ಕೂತ್ಕೊಂತಾರೆ.
ಅದರಿಂದ ಅವ್ರ ವಿದ್ಯಾಭ್ಯಾಸ ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಪೇರೆಂಟ್ಸು, ಅವ್ರ ಮನೆ ಇರುವಂಥ ತಂದೆ ತಾಯಿಗಳು ಅವರೇನಾದರೂ ಸ್ವಲ್ಪ ಗಮನ ಕೊಟ್ಟು ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಪ್ರೋಗ್ರಾಮ್ಗಳನ್ನು ಟಿ ವಿನಲ್ಲಿ ತೋರಿಸೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯ ಲಾಭವನ್ನು ನಾವು ತಂದ್ಕೊಬೋದು. ಅದಾದಮೇಲೆ ಬಂದ್ಬಿಟ್ಟು ಪಶ್ಚಿಮದ ಕಡೆ, ಪಶ್ಚಿಮದಲ್ಲೇನಾದ್ರೂ ನೀವು ಟಿ ವಿಯನ್ನು ಇಟ್ಟರೆ ಇದು ಟ್ರೇಡಿಂಗ್ ಬಿಸ್ನೆಸ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದರಿಂದ ಒಳ್ಳೆಯ ಲಾಭವನ್ನು ತಗೊತಾರೆ. ಅದರಿಂದ ಲಾಭ ತಗೊಳ್ಳಿಕ್ಕೆ ಅವರಿಗೆ ಒಳ್ಳೆಯ ಸಂದೇಶವನ್ನು ಸಹ ಸಿಗುತ್ತೆ ಅವರಿಗೆ. ಅದಾದ ನೆಕ್ಸ್ಟ್ ಬರುತ್ತೆ ಪಶ್ಚಿಮ ಕಡೆ ಇರುವಂಥ ವಾಯುವ್ಯ, ಅಂದರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತೇಳಿ. ಈ ಝೋನಲ್ಲಿ ಏನಾದರೂ ಟಿ ವಿಯನ್ನು ಕುಳಿತು ನೋಡೋದ್ರಿಂದ ಜನಗಳು ತುಂಬ ಭಾವುಕರಾಗ್ತಾರೆ. ಅಂದರೆ ಟಿ ವಿ ನೋಡ್ತಾ ನೋಡ್ತಾ ಅಳೋವಂಥದ್ದು, ನೋವುವಂಥದ್ದು, ಮತ್ತಿನ್ನೇನಾದರೂ ಭಾವನೆಗಳನ್ನು ಅವರಲ್ಲಿ ಜಾಸ್ತಿ ನೋಡ್ಬೋದು. ಕೆಲವೊಂದು ಸರಿ ಅವ್ರ ಕಣ್ಣಲ್ಲಿ ನೀರು ಸಹ ಬರುತ್ತೆ. ಹೀಗೆ ಏನಾಗುತ್ತೆ ಅಂದರೆ ಕೆಲವೊಂದು ಸರಿ ಡಿಪ್ರೆಷನ್ಗೆ ಹೋಗುವಂಥ ಚಾನ್ಸ್ ಸಹ ಹೆಚ್ಚಾಗುತ್ತೆ. ಆದ್ದರಿಂದ ಈ ಝೋನು ಟಿ ವಿ ಇಡಲಿಕ್ಕೆ ಒಳ್ಳೆಯದಲ್ಲ. ಅದಾದಮೇಲೆ ಇನ್ನೊಂದು ಬರುತ್ತೆ ವಾಯುವ್ಯ ಕೋಣೆಯಲ್ಲಿ, ಅಂದರೆ ನಾರ್ತ್ ವೆಸ್ಟಲ್ಲಿ. ಇದು ತುಂಬ ಒಳ್ಳೆಯ ಝೋನ್ ನನ್ನ ಪ್ರಕಾರ. ಏನಕ್ಕೆ ಅಂದರೆ ನಿಮಗೆ ಯಾವಾಗ ಜಾಸ್ತಿ ಅಗತ್ಯ ಇರುತ್ತೆ ಅಂಥ ಸಮಯದಲ್ಲಿ ಯಾರಾದರೂ ಬಂದು ನಿಮಗೆ ಹೆಲ್ಪ್ ಮಾಡ್ತಾರೆ. ನಿಮಗೆ ಸಪೋರ್ಟ್ ಸಿಸ್ಟಮ್ ತುಂಬ ಚೆನ್ನಾಗಿ ಸಿಗುತ್ತೆ ಈ ಒಂದು ಏರಿಯಾದಲ್ಲಿ ಟಿ ವಿಯನ್ನು ಇಟ್ಟರೆ. ಅದಾದಮೇಲೆ ಇನ್ನೊಂದು ಬರುತ್ತೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಂತ. ಈ ಝೋನಲ್ಲಿ ಯಾವುದೇ ಕಾರಣಕ್ಕೂ ಟಿ ವಿಯನ್ನು ಇಡಬಾರದು. ಏನಕ್ಕೆ ಅಂತಂದರೆ ಇಲ್ಲಿ ಜನರು ಏನು ಮಾಡ್ತಾರೆ ಅಂದರೆ ಈ ವಯಸ್ಕರ ಮೂವಿಗಳನ್ನು ನೋಡಲಿಕ್ಕೆ ಇಷ್ಟಪಡ್ತಾರೆ. ಅಂದರೆ ಅಡಲ್ಟ್ ಮೂವಿಗಳನ್ನು ನೋಡ್ತಾರೆ, ಅದೇ ಥರ ಪ್ರಾಕ್ಟೀಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಹಂಗಾಗಿ ತನ್ನ ವೈವಾಹಿಕ ಜೀವನಗಳು, ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಈ ಝೋನಲ್ಲೂ ಸಹ ಟಿ ವಿಯನ್ನು ಇಡಬಾರ್ದು. ನೀವು ನೋಡಿರಿ, ಇವಾಗ ಒಟ್ಟು ಹದಿನಾರು ಝೋನಲ್ಲಿ ಯಾವ್ಯಾವ ಭಾಗದಲ್ಲಿ ಟಿ ವಿಯನ್ನು ಇಟ್ಟರೆ ನಮಗೆ ಏನೇನು ಫಲ ಸಿಗುತ್ತೆ ಅನ್ನೋದನ್ನು ನೋಡಿದ್ದೀರ, ನಿಮ್ಗೆ ಅರ್ಥ ಮಾಡ್ಕೊಂಡಿರ್ತೀರ ಅನಿಸುತ್ತೆ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸರಿ ನೋಡಿ ವಿಡಿಯೋನ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಮನೆಯಲ್ಲಿ ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಏನು ವ್ಯತ್ಯಾಸ ಕಾಣುತ್ತೆ ಆಮೇಲೆ ನಿಮಗೆ ಕಮೆಂಟ್ ಮಾಡಿ. ಅಥವಾ ನಿಮ್ಮಲ್ಲಿ ಏನಾದ್ರೂ ಡೌಟ್ ಇತ್ತು ಅಥವಾ ನಮ್ಮ ಮನೆಗೇನಾದ್ರೂ ಅದನ್ನು ಕನ್ಸಲ್ಟೆನ್ಸಿ ತೊಗೊಬೇಕು ಅಂತ ಏನಾದ್ರು ಅನಿಸಿದರೆ, ಅಂದರೆ ಅಸ್ಟ್ರಾಲಜಿ ಆಗಿರ್ಬೋದು, ಅಸ್ಟ್ರೋವಾಸ್ತು ಆಗಿರ್ಬೋದು, ಅಥವಾ ನ್ಯೂಮರಾಲಜಿಗೆ ಸಂಬಂಧಪಟ್ಟಂಥದ್ದು ಏನಾದ್ರು ತೊಗೊಬೇಕು ಅಂದರೆ please contact us eight one three zero one zero five two eight. ನಾನು ಮೊದಲು ಹೇಳ್ದಂಗೆ ನಿಮ್ಮ ಬರ್ತ್ ಡೀಟೇಲ್ಸನ್ನು ಮತ್ತು ನಿಮ್ಮ ಮನೆ ನಕ್ಷೆಯನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿ ಮೊದಲು ನಿಮ್ಮ ಸಮಯವನ್ನು ಕಾಯ್ದಿರಿಸ್ಕೊಳ್ಳಿ. ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ಬರೋ ದಿನದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಅಸ್ಟ್ರೋವಾಸ್ತುವಿನ ಕಾಂಟೆಂಟ್ ತಗೊಂಡ್ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.